ನಮಸ್ಕಾರ.
ನಮಸ್ತೆ ಸರ್, ನಮ್ಮ ಹೆಸರು ಸುಧಾಕರ್ ಅಂತ. ನಾವು ಕೋಲಾರ ಜಿಲ್ಲೆ ಬಂಗಾಳ KGF ತಾಲೂಕಿನ ಮರೂರು ಎಂಬ ಗ್ರಾಮದಿಂದ ಬಂದಿದ್ದೇವೆ. ಇಲ್ಲಿ ಇದು ಕದರ್ಮತ್ನಹಳ್ಳಿ ಅಂತ. ಇದು 9 ವರ್ಷ ಇಲ್ಲಾಂದ್ರೆ 10 ವರ್ಷಕ್ಕೆ ಒಂದ್ಸಲ ಈ ಜಾತ್ರೆ ಆಗ್ತದೆ. ಇಲ್ಲಿ ಸುಮಾರು ಕರ್ನಾಟಕ, ಆಂಧ್ರ, ತಮಿಳುನಾಡು 3 ಸ್ಟೇಟಿಂದ ಒಂದು 5,000 ಜನಗಳು ಬಂದು, 5,000 ಜನ ಬಂದು ಇಲ್ಲಿ ಒಂದು 3 ದಿನ ಮುಂಚೆನೇ ಬಂದು ಇಲ್ಲಿ ಪೆಂಡಲ್ ಹಾಕ್ಕೊಂಡು ಭಕ್ತಾದಿಗೆಲ್ಲ ಹೇಳಿ, ಅವ್ರ ಜನ ನೆಂಟರಿಗೆಲ್ಲ ಹೇಳಿ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಬತ್ತೇಶ್ವರ, ಬೀರೇಶ್ವರ, ಸಿದ್ದೇಶ್ವರ 3 ದೇವರ ದೇವಸ್ಥಾನಗಳು ಇಲ್ಲಿ ಈ ದೇವಸ್ಥಾನ ಹತ್ರ ಇದೆ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಸರ್, ಇದು ಒಂದು 9 ವರ್ಷಕ್ಕೆ ಇಲ್ಲ ಒಂದು 10 ವರ್ಷಕ್ಕೆ ಒಂದ್ಸಲ ಬರ್ತದೆ ಇದು. ಅದು ಬಂದಾಗ ನಮಗೆ ದೇವಸ್ಥಾನದಿಂದ ಧರ್ಮಕರ್ತೆಗಳು ನಮ್ಗೆ ಹೇಳ್ತಾರೆ, ಈ ಥರ ಜಾತ್ರೆ ಇದೆ ಮಾಡಬೇಕು ಅಂತ. ಅವಾಗ ಬಂದು ಮಾಡ್ತೀವಿ ಸರ್ ನಾವು.
ಇದು ಎಷ್ಟು ವರ್ಷದಿಂದ ನಿಮ್ಮ ಎಷ್ಟು ವರ್ಷದಿಂದ ಇದು ನಡೀತಾ ಇದೆ?
ಇದು ಪುರಾತನ ಕಾಲ ಅಂದರೆ ನಮ್ಮ ತಾತ ಮುತ್ತಾತರ ಕಾಲದಿಂದನೂ ಈ ಜಾತ್ರೆ ನಡ್ಕೊಂಡು ಹೋಗ್ತಾ ಇದ್ವಿ. ಮುಂಚೆಯಿಂದಾನು ಎತ್ತಿನ ಗಾಡಿಗಳಲ್ಲಿ ಬಂದು ಮಾಡ್ಕೊಂಡು ಹೋಗ್ತಾ ಇದ್ರು. ಇವಾಗ ಎತ್ತಿನ ಬಂಡಿ ಎಲ್ಲ ಕಮ್ಮಿ ಆಗಿದೆ. ಸ್ವಂತ ವೆಹಿಕಲ್ ಒಂದು ಟ್ರ್ಯಾಕ್ಟ್ರು ಇಲ್ಲಾಂದರೆ ಒಂದು ಬುಲೋರೋ ಗಾಡಿಗಳು ಕಾರಲ್ಲಿ ಬಂದು ಇದನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಸರ್.
ಎಷ್ಟು ಸಾವಿರ ಜನ ಆಲ್ಮೋಸ್ಟ್ ಸೇರಿದ್ದಾರೆ?
ಸರ್, ಒಂದು ಇದು ಇಲ್ಲಿ ಒಂದು 5,000 ಜನ ಬಂಡಿ ಬಂದಿರ್ತದೆ. ಕನಿಷ್ಠ ಒಂದು 20,000 ಜನ ಬೆಳಗ್ಗೆ 9 ಗಂಟೆಯಿಂದ ಇನ್ನೂ ಜನ ಬರ್ತಾನೆ ಇದ್ದಾರೆ, ಹೋಗ್ತಾನೆ ಇದ್ದಾರೆ. 3 ಸ್ಟೇಟಿಂದ ಬರ್ತಾರೆ ಈ ಊರಿಗೆ. ನೆಂಟರು ಇದ್ದಾರೆ ಊರಿಂದ ಹೋಗೋರು.
ದೊಡ್ಡ ಜಾತ್ರೆ
ಜಾತ್ರೆ ಇದೆ ಅವರಾಗೆ.
ಆಮೇಲೆ ಏನೇನು ಕಾರ್ಯಕ್ರಮಗಳು ನಡೀತವೆ ಇಲ್ಲಿ?
ಏನಿಲ್ಲ, ಬೆಳಗ್ಗೆ ಎಲ್ಲಾನು ದೊಡ್ಡವ್ರಿಗೆಲ್ಲಾನು ಬಟ್ಟೆಗಳಿಕ್ತೀವಿ ದೇವಸ್ಥಾನ ಹತ್ರ ಎತ್ಕೊಂಡೋಗಿ. ಆಮೇಲೆ ನೆಂಟರೆಲ್ಲ ಬರ್ತಾರೆ, ಪೂಜೆ ಎಲ್ಲ ಪೂಜೆ ಕಾರ್ಯಕ್ರಮ ನಡೀತಾ ಇದೆ. ಇವಾಗ ಎತ್ತಿನ ಮೇಲೆ ತೆಂಗಿನಕಾಯಿ ಪವಾಡ ನಡೀತದೆ. ಫಸ್ಟ್ ಎತ್ತಿನ ಮೇಲೆ ನಡೆಯೋದು, ಆಮೇಲೆ ಜನರ ತಲೆ ಮೇಲೆ ತೆಂಗಿನಕಾಯಿ ಪವಾಡ ನಡೆಯುತ್ತದೆ.
ಅದೇ ವಿಶೇಷ ಅನ್ನೋದು ಇಲ್ಲಿ.
ಅದೇ ವಿಶೇಷ.
ಎತ್ತಿನ ಪವಾಡ ಮತ್ತೆ ಜನರ ಮೇಲೆ ತೆಂಗಿನಕಾಯಿ ಹೊಡೆಯೋದು ವಿಶೇಷ ಪವಾಡ ಇಲ್ಲಿ. ಅದಕ್ಕೆ ಜನರು ಅವರು ಕುಲಬಾಂಧವರು ಅಂತಲ್ಲ, ಬೇರೆಯವರು ಸಹ ಒಂದು ಸುಮಾರು 7 ವರ್ಷ 8 ವರ್ಷಕ್ಕೆ ಒಂದ್ಸತಿ ಬರೋ ಜಾತ್ರೆ ಆಗಿರೋದ್ರಿಂದ ಸುತ್ತಮುತ್ತ ಅಲ್ಲಿ ಗ್ರಾಮಸ್ಥರಾಗ್ಬೋದು, ಅನೇಕ ರಾಜ್ಯದವರಾಗ್ಬೋದು, ಇಲ್ಲಿ ಬಂದು ನಿಲ್ಲಿಸಿ ಅದನ್ನ ಕಣ್ತುಂಬ ನೋಡಿಕೊಂಡು ಅದನ್ನು ಆನಂದಿಸ್ಕೊಂಡು ದೇವರ ಕೃಪೆ ಪಡೆದು ತಮ್ಮ ಮನೆಗೆ ತೆರಳ್ತಾರೆ ಅವರು.
ಏನು ಊಟ ವಿಶೇಷತೆ ಇಲ್ಲಿ?
ಸರ್, ಊಟ ಏನಿಲ್ಲ, ಎಲ್ಲಾನು ಎಲ್ಲ ಮಾಡ್ತೀವಿ ಇಲ್ಲಿ ಊಟ. ಬೆಳಗ್ಗೆನೇ ಎಲ್ಲನೂ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊಳ್ತೀವಿ. ಮುದ್ದೆ, ಅನ್ನ, ಸಾಂಬಾರು, ಚಿತ್ರಾನ್ನ, ಮತ್ತು ಸ್ವೀಟು ಎಲ್ಲನೂ ಮಾಡ್ಕೊಳ್ತೀವಿ. ಸ್ವೀಟ್ ಎಲ್ಲ ತುಂಬ ಇರ್ತದೆ. ಬಂದು ಎಲ್ಲನೂ ಅಂದರೆ ಜನಗಳೆಲ್ಲ ಒಂದೇ ಬಂಡೆ ಹತ್ರ ಬಂದು ತಿನ್ನಲ್ಲ, ಸ್ವಲ್ಪ ಸ್ವಲ್ಪ ಭಕ್ತಾದಿಗಳು ಬಂದು ಅವ್ರ ನೆಂಟರೆಲ್ಲ ಇರ್ತಾರಲ್ಲ, ಸ್ವಲ್ಪ ಅಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ತಿಂದ್ಬಿಟ್ಟು ಬಂದು ಹೋಗ್ತಾ ಇರ್ತಾರೆ.
Okay, thanks.
Thank you sir.